Hi friends, welcome to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮೂರ ಹಬ್ಬದ ವ್ಲಾಗ್ನ ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. I mean, ನಮ್ಮ ರಾಮನಗರದಲ್ಲಿ ಚಾಮುಂಡೇಶ್ವರಿ ಹಬ್ಬದ ಕರಗ ಏನಿತ್ತು ಆ ಒಂದು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಅಕ್ಕನ ಮನೆಗೆ ಬಂದಿದ್ದೀನಿ. ಅಕ್ಕ ನನ್ನ ಹಬ್ಬಕ್ಕೆ ಕರೆದಿದ್ಲು. ಸೊ ಹಾಗಾಗಿ ನಾನು ಹಬ್ಬ ಮಾಡೋದಕ್ಕಾಗಲ್ಲ ಅಲ್ವಾ ಪಾಪುನ ಇಟ್ಕೊಂಡು. ಸೊ ಅಕ್ಕನ ಮನೆಗೆ ಬಂದೆ. ಅಕ್ಕ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ಲು. ಇದು ಮೂರು ದಿನದ ವ್ಲಾಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಒಂದು ನೈಟಿಂದ ಸ್ಟಾರ್ಟ್ ಮಾಡಿರೋದು. ಸೊ ಇದು ನೈಟ್ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಸೇರಿಕೊಂಡು ತೆಂಬಿಟ್ಟು ಆರತಿ ಮಾಡ್ಕೊಳ್ತಾಯಿದ್ರು. ನಮ್ಮ ಅತ್ತೆ ಅಂತ ಹೇಳಿದ್ರೆ ನಾನು ಕ್ಲಾರಿಟಿ ಕೊಡ್ತೀನಿ ಯಾರು ಅಂತ. ನಮ್ಮ ಅತ್ತೆ ಅಂದರೆ ನಮ್ಮ ಭಾವ ಇದ್ದಾರಲ್ವ, ನಮ್ಮ ಚೇತು ಭಾವ ಅವರ ಅಮ್ಮ, ಅವರು ಮತ್ತು ನಮ್ಮಮ್ಮ ಇಬ್ಬರು ಸೇರಿಕೊಂಡು ತೆಂಬಿಟ್ಟು ಆರತಿಗೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾನಿಲ್ಲಿ ಟೀ ಮಾಡ್ತಾಯಿದ್ದೆ ಎಲ್ಲರಿಗೂ. ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿರೋದಲ್ವ, ಸೊ ಸಂಜೆಯಿಂದ ವೀಡಿಯೋ ಮಾಡ್ತಾ ಮಾಡ್ತಾ ನೈಟೇ ಆಗೋಯ್ತು. ನೋಡ್ತಿರ್ಬೋದು ಏರಿಯಾಗಳಲ್ಲೆಲ್ಲ ಲೈಟ್ ಸೆಟ್ಟಿಂಗ್ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಸೊ ಏನೋ ಒಂಥರ ಹಬ್ಬದ ಕಳೆ ಅಂದರೆ ಏನೋ ಒಂಥರ ಚೆನ್ನಾಗಿರುತ್ತಲ್ವ. ಸೊ ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮಮ್ಮ ಇಬ್ಬರೂ ತೆಂಬಿಟ್ಟು ಆರತಿಗೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾಯಿದ್ರು. ತೆಂಬಿಟ್ಟು ಅಂತ ನೆನಪಾದ ತಕ್ಷಣ ನನಗೆ ಬರೋದು ಫಸ್ಟು ನಮ್ಮ ಅಜ್ಜಿ, ಅಂದರೆ ನಮ್ಮಮ್ಮ ಅವರ ಅಮ್ಮ. ನಮ್ಮ ಅಜ್ಜಿ ಅಜ್ಜಿ ಅನ್ನೋದಕ್ಕಿಂತ ನಾವು ಅವ್ವ ಅಂತ ಕರಿತೀವಿ, ಓಕೆನಾ. ನಮ್ಮ ಅವ್ವನ ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಹಬ್ಬದ ಟೈಮಲ್ಲಾಗಿರ್ಬೋದು, ಮ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಟೈಮ್ಗಳಲ್ಲಿ, ಗೌರಿ ಗಣೇಶನ ಹಬ್ಬ ಆ ಥರ ಟೈಮಲ್ಲೆಲ್ಲ ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಈ ಎಳ್ಳು ಎಳ್ಳುಂದು ಬರುತ್ತಲ್ಲ ತೆಂಬಿಟ್ಟು, ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಅವು ಅದನ್ನು ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಇದು ಏನೇ ಆದ್ರೂ ಅವ್ರ ಅಜ್ಜಿ ಕೈ ರುಚಿನೇ ಬೇರೆ ಅಲ್ವಾ. ಸೊ ಅದನ್ನು ಹೇಳ್ತಾ ಮಾತಾಡಿಕೊಂಡು ಕೂತಿದ್ವಿ ನಾನು, ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲ. ಆದರೂ ಏನೇ ಹೇಳಿ ನಮ್ಮವ್ವ <laughs> ಮಾಡಿದ ತೆಂಬಿಟ್ಟನ್ನ ಮಾತ್ರ ಅದು ಸ್ವರ್ಗನೇ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ರೀತಿ ತೆಂಬಿಟ್ಟೆಲ್ಲ ಮಾಡಿಬಿಟ್ಟು ದೇವ್ರ ಮನೇಲಿ ಎತ್ತಿಡ್ತೀವಿ, ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ದೇವಸ್ಥಾನಕ್ಕೆ ತಗೊಂಡು ಹೋಗ್ತೀವಿ. ನಾನು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಮಾತ್ರ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಹೂವಿನ ಅಲಂಕಾರ ನೋಡ್ತಿರ್ಬೋದು, ಏನು ಸಖತ್ತಾಗಿದೆ ಅಲ್ವಾ. ನನಗಂತೂ ಕಣ್ಣು ತುಂಬೋಯ್ತು, ಅಷ್ಟು ಖುಷಿ ಆಯಿತು ನನಗೆ ಈ ಹೂವಿನ ಅಲಂಕಾರ ನೋಡಿ. ಆ್ಯಂಡ್ ಇಲ್ಲಿ ಕರಗ ಎಲ್ಲ ಎತ್ಕೊಂಡು ಓಡಾಡೋದು, ಆ್ಯಂಡ್ ಬೀದಿ ಬೀದಿಲೂ ಕರಗ ಮಹಾ ಅಂದರೆ ಮೆರವಣಿಗೆ ಆಗುತ್ತೆ, ಅದು ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗೋದಿಲ್ಲ. ತೆಂಬಿಟ್ಟು ಆರತಿನ ಬೆಳಗಿನ ಜಾವದಿಂದನೇ ಸ್ಟಾರ್ಟ್ ಮಾಡ್ಕೊಳ್ತಾರೆ ಕೊಡೋರು. ಒಬ್ಬೊಬ್ಬರು ಹನ್ನೆರಡು ಗಂಟೆ ಮೇಲಿಂದನೇ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ ಬಂಡಿ ಮಹಾಕಾಳಮ್ಮ ಮತ್ತು ಚಾಮುಂಡೇಶ್ವರಿ ಟೆಂಪಲ್ ಏನಿದೆ, ಇವೆರಡು ಟೆಂಪಲ್ಗೂ ಹೋಗಿ ತೆಂಬಿಟ್ಟು ಆರತಿನ ಕೊಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ರಿಟರ್ನ್ ಆಗೋದು.
ಇದು ಬಂದು ಬೆಳಿಗ್ಗೆ ಎದ್ದ ಮೇಲೆ ಮಾಡ್ತಿರೋ ವ್ಲಾಗು. ಸೊ ನಾವು ಎದ್ದೇಳುವಷ್ಟರಲ್ಲಿ ಅಕ್ಕ ಇಲ್ಲ ಆಲ್ರೆಡಿ ಟಿಫನ್ಗೆಲ್ಲ ರೆಡಿ ಮಾಡಿದ್ಲು. ಪಲಾವ್ ಮತ್ತು ಮೊಸರು ಬಜ್ಜಿ, ಕಾಬೂಲ್ ಕಡಲೆ ಇಷ್ಟನ್ನು ಟಿಫನ್ಗೆ ಅಂತ ಮಾಡಿಟ್ಟಿದ್ಲು.
ನಿನ್ ಫೇವ್ರೇಟ್
ಕಾಬೂಲ್ ಕಡಲೆ ನನ್ನ ಫೇವ್ರೇಟ್ ಇದು. ಯಾವುದು?
ಹ್ಞೂ, ಇದು ಇದು ಸ್ವಲ್ಪ ಕಮ್ಮಿ ಐತಿ.
ಪಾಪ ಡಯಟ್ ಮೇಂಟೈನ್ ಮಾಡ್ತಾವಳೆ, ಅದಕ್ಕೆ ನೋಡಿ ನನಗೆ ಇಷ್ಟು ಕೊಟ್ಬಿಟ್ಟು ಪಾಪ ಅವಳು ಅಷ್ಟೇ ಎಷ್ಟು ತಿಂತಾವಳು ನೋಡಿ, ಇಷ್ಟೇ ಎಷ್ಟು ತಿಂತಾವಳು ಇವಳು. ನನಗೆ ಇಷ್ಟೊಂದು ಕೊಟ್ಬಿಟ್ಟು ಪಾಪ ಅಷ್ಟೇ ಎಷ್ಟು ತಿಂತಾಳೆ.
ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ರಾಮನಗರದ ಚಾಮುಂಡೇಶ್ವರಿ ಟೆಂಪಲ್ಲು. ಸೊ ಇಲ್ಲಿ ಕೊಂಡ ಆಯೋದಕ್ಕೆ ಅಂತ ಹೇಳಿ ಸೌದೆನ ನೋಡ್ತಿರ್ಬೋದು ನೀವು. ಸೌದೆ ಎಲ್ಲ ಹಾಕಿ ಬೆಂಕಿ ಎಲ್ಲ ಹಚ್ಚಿರ್ತಾರೆ. ಸೌದೆ ಎಲ್ಲ ಚೆನ್ನಾಗಿ ಉರಿಬೇಕಲ್ವ, ಹಾಗಾಗಿ ಬೆಳಿಗ್ಗೆನೇ ಮಾಡಿಬಿಡ್ತಾರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಕೊಂಡ ಆಯೋದು. ತುಂಬ ಜನ ರಶ್ ಇದ್ದರು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ, ಕ್ಯೂ ಸಿಸ್ಟಮ್ ಕೂಡ ಇತ್ತು. ರಾತ್ರಿಗೆ ವಡೆ ಮತ್ತು ಪಾಯಸನ ಪ್ರಿಪೇರ್ ಮಾಡ್ಕೊಳ್ತಾಯಿದ್ರು. ಇದು ಕೂಡ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ರು. ಸೊ ನಾವೆಲ್ಲ ಅದು ಇದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಡೋದು ಆ್ಯಂಡ್ ರೆಡಿ ಆಗೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ವಿ. ನನಗಂತೂ ಈ ರೀತಿ ವಡೆ, ಇದು ವಡೆ ಜೊತೆ ಪಾಯಸ ತಿನ್ನೋದ್ರು ಅಂದರೆ ತುಂಬಾ ಇಷ್ಟ, ನನ್ನ ಫೇವ್ರೇಟ್.
ಸೊ ಫ್ರೆಂಡ್ಸ್, ಇವಾಗ ಜಾತ್ರೆಗೆ ಹೊರಡೋದಿಕ್ಕೆ ಏ ಒಂದು ಸ್ವಲ್ಪ ಇರೋ, ಏಯ್ ಒಂದು ಸ್ವಲ್ಪ ಮ್ಯೂಟ್ ಮಾಡು. ಸೊ ಫ್ರೆಂಡ್ಸ್, ಇವಾಗ ಜಾತ್ರೆಗೆ ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ದೀವಿ. ನೋಡ್ಕೊಬಿಡಿ ನಾನು ಯಾವ ರೀತಿ ಇದ್ದೀನಿ ಅಂತ. ಈಗ ನಮ್ಮ ಅಕ್ಕ ರೆಡಿ ಮಾಡ್ತಾಳಂತೆ. ಸೊ ನೋಡೋಣ ಹೆಂಗೆ ರೆಡಿ ಮಾಡಿಸ್ತಾಳೆ ಅಂತ ನೋಡಬೇಕು. ಸೊ ಡ್ರೆಸ್ಸು ಬೇರೆ, ಓಕೆನಾ? ಡ್ರೆಸ್ ಬಂದು ನಾನು ಜುಡಿಯೋದಲ್ಲಿ ತಗೊಂಡಿದ್ದು
ಏನೋ ಓಯ್, ಆ್ಯಕ್ಚುಲಿ ಇದಕ್ಕೆ ಮೇಕಪ್ ಬೇಡ, ಸುಮ್ಮನೆ ಮಾಡ್ತೀವಿ.
ಕಾರ್ಡ್ ಸೆಟ್ಟು. ಕಾರ್ಡ್ ಸೆಟ್ಟು ಜುಡಿಯೋದಲ್ಲಿ ತಗೊಂಡಿದ್ದು. ಏನಂತಾರೆ, ಲೈಟ್ ಮೇಕಪ್ ಥರ, ಅಟ್ಲೀಸ್ಟ್ ಯಾವ ಥರ ಅಂದರೆ ಹೆಂಗೆ ಹೆಂಗೆ
ಶೆಕೆ ಮಗಿಗೆ ಬೇಸಿಕ್ ಮೇಕಪ್ ಥರ, ಗ್ಲೋಯಿಂಗ್ ಮೇಕಪ್.
ಹಾಂ ಜಾತ್ರೆಗೆ ಹೋಗ್ತಾ ಇದೀವಲ್ವಾ, ಸೊ ಸ್ವಲ್ಪ ಗ್ಲೋ ಗ್ಲೋ ಥರ ಇರಲಿ ನೋಡಿ.
ಇವ್ ನೋಡು, ಇವ್ ನೋಡು, ನಿನ್ ಮಗನ್ ನೋಡಿ ಹೆಂಗ್ ನೋಡ್ತಾನೆ, ಹೆಂಗಮ್ಮ ನೋಡೋದು.
ಸೊ ಅದಕ್ಕೆ ಈಗ ಸ್ನಾನ ಎಲ್ಲ ಮಾಡಿಕೊಂಡು ಬಟ್ಟೆ ಎಲ್ಲ ಎತ್ಕೊಂಡು ಬಂದಿದ್ದೀವಿ ನೋಡಿ. ನಾನು ಜುಡಿಯೋದು ಟ್ಯಾಗ್ ಕೂಡ ಓಪನ್ ಮಾಡಿಲ್ಲ.
ಜಾತ್ರೆ ಮೇಕಪ್.
ಜಾತ್ರೆ ಮೇಕಪ್, ಎಸ್ it's called ಜಾತ್ರೆ ಮೇಕಪ್.
ಹಂಗೆಲ್ಲ ಮಾಡಿದ್ರು ಅಷ್ಟೇ. ನಾನೇ ಸೆಲ್ಫ್ ಮೇಕಪ್ ಆಗ್ತಾ ಇದ್ದೆ, ಇವಳು ಇಲ್ಲ ನಾನು ರೆಡಿ ಮಾಡ್ತೀನಿ, ಸೊ ನಾನೇ ರೆಡಿ ಮಾಡ್ತೀನಿ ಅಂತ
ಅಲ್ಲೇ ಎರಡೆರಡು ಎರಡೆರಡು ಸಲ ಜಾತ್ರೆ ನೋಡ್ತೀವಿ.
ಮನೇಲಿ ಒಂದ್ ಜಾತ್ರೆ, ಹೊರಗಡೆ ಒಂದ್ ಜಾತ್ರೆ.
ಹೇಳಿದ್ಲು. ಅದಕ್ಕೋಸ್ಕರ ಸೊ
ಹ್ಞೂ.
ಇಲ್ಲಿ ಅಕ್ಕನ್ನ ಕಂದ ಸುಸ್ಸು ಮಾಡಲ್ಲ ಮಗನೇ.
ನಾನು ಜುಡಿಯೋದಲ್ಲಿ ತಗೊಂಡಿದ್ದಿದ್ದು. ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಇದ್ದಾಗ ಟ್ಯಾಗ್ ಕೂಡ ಓಪನ್ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಹಾಕೊಳ್ತಾ ಇದ್ದೀನಿ.
ಅಲ್ಲ, ನನ್ನ ತಮ್ಮನಿಗೆ ಆಕ್ಚುಲಿ ಸದ್ಯದಲ್ಲ ವಿಡಿಯೋ ಬರುತ್ತೆ ನನ್ನ ತಮ್ಮನ್ ಮೇಕಪ್ ಮಾಡೋದು.
ಓ
ಸೊ ಕೋಟ್ ಸೆಟ್ ಏನಕ್ಕೆ ಹಾಕೊಳ್ತಾ ಇದ್ದೀನಿ ಅಂದರೆ ಹೊರಗಡೆ ತುಂಬ ಚಳಿ ಇದೆ ಅಲ್ವಾ, ಅದಕ್ಕೋಸ್ಕರ.
ಅಯ್ಯಯ್ಯೋ, ಅಮೌಂಟ್ ಕೊಟ್ಟರೆ ವಿಡಿಯೋ ಮಾಡಿಸ್ಕೊತೀವಿ, ಇಲ್ಲಾಂದರೆ
ಸೊ ಈಗ ಅವಳು ರೆಡಿ ಮಾಡ್ತಾಳೆ. ರೆಡಿ ಆದಮೇಲೆ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ನೋಡ್ಕೊಬಿಡಿ. ಈಗ ನೋಡ್ಕೊಂಡ್ರಿ ಎಲ್ಲ.
ನೀನು ಡೈಲಿ ನೋಡ್ತಿರ್ತಾನೆ
ರೆಡಿ ಆದ್ಮೇಲೆ ಹೆಂಗೆ ಕಾಣಿಸ್ತೀನಿ ನೋಡ್ಕೊಳ್ಳಿ. ಓಕೆ,
ನೀನು ಬೆಳಕು ಕೂತ್ಕೋಬೇಕು.
ಹೇಳು ಹೇಳು, ನೀನು ಹೇಳು, ನೀನು ಹೇಳು.
ಏನಂತ ಹೇಳಿ?
ನೋಡ್ಕೊ ನೋಡಿ, ನಾನು ಚಮತ್ಕಾರ ಮಾಡ್ತೀನಿ ಅನ್ನೋ. ನೋಡಿ ಫ್ರೆಂಡ್ಸ್, ಜೋಕರ್ ಮಾಡಿ ಕೂಡಿಸ್ತವಳೆ ನನ್ನ. ಹೆಂಗಿದ್ದೆ ಹೆಂಗಾದೆ
ಮೂಗ್ ಮೇಲೆ ಬಂಗು ಬಂಗು ಇದೆ ಇವಳಿಗೆ, ಬಂಗು.
ನೋಡೋಣ ನೋಡೋಣ ಹೆಂಗ್ ಬರುತ್ತೆ ಅಂತ. ನೋಡಿ ಹೆಂಗೆಂಗೋ ಮಾಡ್ತಾಳೆ ಅನ್ಕೊಂಡೆ, ಫೈನಲಿ.
ಎಷ್ಟು ರೇಗಿಸ್ತಾ ಇದ್ಲು ಗೊತ್ತಾ ಇವಳು?
ಹ್ಞೂ ನಾನು ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಕಳಿಸ್ತಾ ಇರ್ತೀನಿ, ಗುಂಡು ಗುಂಡಕ್ಕಿರೋದು ಅನ್ನೋದು ಹಂಗೆ ಮಾಡ್ಬಿಡ್ತಾರೆ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಲ್ಲ, ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಈ ಕೋಟ್ ಸೆಟ್ಗೆ ಇದೇ ರೀತಿನೇ ರೆಡಿ ಆಗಬೇಕಾಗಿರೋದು ಆ್ಯಕ್ಚುಲಿ.
ನನ್ ತಿಳಿದಿರೋ ನಾಲೆಡ್ಜ್ ಪ್ರಕಾರ.
ಹಾಂ, thanks.
ಹಾಂ,
ಸೊ ಇವಾಗ ರೆಡಿ ಆಗಾಯಿತು. ನಾನು ಮಾತ್ರ ರೆಡಿ ಆಗಿದ್ದೀನಿ. ಸ್ಟಿಕ್ಕರ್ ಹಾಕೊಳ್ಳೋ ಬೇಡವಾ ಅಂತ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಈ ಥರ ಡ್ರೆಸ್ಗೆ ಸ್ಟಿಕ್ಕರ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಇದು
I do do ಈಗ ನಮ್ಮ ಸೋನು, ನಮ್ಮ ಸ್ಪಂದನು ರೆಡಿ ಆಗಿದ್ದಾಳೆ, ನಮ್ಮ ಸೋನು ರೆಡಿ ಆಗ್ತಿದ್ದಾಳೆ. ಆ್ಯಂಡ್ ಪಾಯಸ ಮತ್ತು ವಡೆ ಮಾಡ್ತಿದ್ದಾರೆ, ನನ್ನ ಫೇವ್ರೆಟ್. ನಿಮಗೂ ಯಾರಿಗಾದ್ರೂ ಇಷ್ಟನಾ ಪಾಯಸ ವಡೆ? ಕಮೆಂಟ್ ಮಾಡಿ. ಸೊ ಇವಾಗ ಪಾಯಸ ವಡೆ ತಿನ್ಕೊಂಡು ಹೋಗೋದು. ಮಹಿ ಜಸ್ಟ್ ಬಂದರು ಆಫೀಸಿಂದ, ಅವ್ರಿಗೆ ಪಾಯಸ ವಡೆ ಎಲ್ಲ ಹಾಕ್ಬಿಟ್ಟೆ, ಅವರು ತಿಂತಾ ಇದ್ದಾರೆ. ನಾವು ತಿನ್ಬಿಟ್ಟು ಹೊರಡೋಣ. ಸ್ಟಿಕ್ಕರ್ ಕೊಡು.
ನಾನು mummy same to same.
Same to same ಅಲ್ಲ, ಅಂದರೆ ಒಂದೇ ಥರ ಕೋಡ್ ಸೆಟ್ಟು. ಏಳ್ದು ಕೋಡ್ ಸೆಟ್ಟು, ನಂದು ಕೋಡ್ ಸೆಟ್ಟು.
ಮಗ
ಸೊ ಸ್ಟಿಕ್ಕರ್ ಹಾಕೊಂಡಿದ್ದೀನಿ, ಯಾವ ರೀತಿ ಕಾಣಿಸ್ತಿದೆ? ಸ್ಟಿಕ್ಕರ್ ಓಕೆನಾ, ವಿತೌಟ್ ಸ್ಟಿಕ್ಕರ್ ಓಕೆನಾ? ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಇಲ್ಲಿಂದ ಓಡೋಷ್ಟ್ರಲ್ಲಿ ಡಿಸೈಡ್ ಮಾಡ್ತೀನಿ. ಅಪ್ಪ
ತುಕ್ಕವತ್ತಿ.
ಹೆಂಗಪ್ಪ ಮಾಡೋದು? ಏನು ಮಾಡಬೇಕು?
ಇಲ್ಲಿ ಹಿಂಗೆ.
ಯಾವ ಡ್ಯಾನ್ಸು? ಯಾವ ಡ್ಯಾನ್ಸಮ್ಮ? ತೋಪ ತೋಪ ಹೆಂಗೆ ಡ್ಯಾನ್ಸ್ ಮಾಡೋದು ತೋರಿಸು.
ಗೊತ್ತಿಲ್ಲ,
ಈಗ ತೋರಿಸ್ತಲ್ಲ, ಆಗ ತೋರಿಸು.
ಮಾಡಕ್ ಗೊತ್ತಿಲ್ಲ.
ಮಮ್ಮಿನ ಕೇಳು ಹೆಂಗೆ ಮಾಡೋದು ಅಂತ.
ಏಯ್ ಹೋಗೆ,
ಈಗ ಈಗ ಡ್ಯಾನ್ಸ್ ಮಾಡ್ದಲ್ಲ ನೀನು, ತೋರಿಸು.
ನಕ್ಕೆ ಬಿಡ್ತಾರ ಅಷ್ಟೇ ಅವ್ರು.
ಪಾಪ ತಿನ್ನಂಗಿಲ್ಲ, ಯಪ್ಪ ಬಾಯಿಗೆ ಹಾಕ್ತವನೆ.
ಬ್ಲೌಸ್.
ನೋಡಿ ಫ್ರೆಂಡ್ಸ್, ಇವನು ನಂಗೆ ಬೇಡ ಅಂದ್ರು ತಿನ್ನು ತಿನ್ನು ಅಂತ ಹಿಂಸೆ ಮಾಡ್ತಾವನೆ. ವಡೆ ತಿನ್ನು ವಡೆ ತಿನ್ನು ಫ್ರೆಂಡ್ಸ್. ಹ್ಞೂ ತಿಂದ. ನಮ್ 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 ನಮ್.
ಸುತ್ತ ನೋಡ್ಕೊಂಡು ಇದು ಚೆನ್ನಾಗದ ಕಣೇ, ಚೆನ್ನಾಗದ ಕಣೆ
ನೀನು ತೋರಿಸಿದ್ರೆ
ಬೇಡ
ತೋರಿಸ್ಬಿಟ್ಟೆ
ಬೇಡ.
ತೋರಿಸ್ಬಿಟ್ಟೆ ಅವನು ಕೈ ಮುತ್.
ಗುಂಡು ಮಣಿ ಎಲ್ಲ ಎತ್ತಿರೋದಕ್ಕೂ ಅದಕ್ಕೂ
ಪುಟಾಣಿ ಪುಟಾಣಿ ಇಲ್ಲಿ ಮಗನೇ ಲೀಶು.
ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ವಿ ಇಲ್ಲಿ. ಅಪ್ಪ ಮಗ ಒಂದೇ ಕಲರು, ನಾನು ಸ್ವಲ್ಪ ಶೇಡೆಡ್.
ಬಾ ಮಗನೇ, ಬಾಲು ಮಗನೇ, ಬಾಲು ಬಾಲು.
ನಮ್ಮ ಊರ ಹಬ್ಬ ಜಾತ್ರೆ ಹೆಂಗಿದೆ ಅಂತ ಡ್ರೋನಲ್ಲಿ ಕೂಡ ವೀಡಿಯೋ ಮಾಡಿ ಬಿಟ್ಟಿದ್ರು. ಸೊ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಫಸ್ಟ್ ಡೇ ಆರ್ಕೆಸ್ಟ್ರಾ ತುಂಬ ಜನ ತುಂಬಿರ್ತಾರೆ, ಯಪ್ಪ ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ಆ್ಯಂಡ್ ಸೆಕೆಂಡ್ ಡೇ ಸ್ವಲ್ಪ ಕಡಿಮೆ, ಆರ್ಕೆಸ್ಟ್ರಾ ನೋಡೋದಕ್ಕೆ ಅಂತಲೇ ತುಂಬ ಜನ ಬಂದಿರ್ತಾರಲ್ವ. ಈ ಸಲ ಆ್ಯಂಕರಿಂಗ್ಗೆ ಅಂತ ಬಂದಿದ್ದು ಅನುಶ್ರೀ ಅವರು, ನನ್ನ ಫೇವ್ರೇಟ್ ಅವರು. ಬಟ್ ನನಗೆ ಆರ್ಕೆಸ್ಟ್ರಾ ನೋಡೋದಕ್ಕೆ ಆಗಲಿಲ್ಲ ಈ ವರ್ಷ. ಏನಕ್ಕೆ ಅಂದರೆ ತುಂಬ ಜನ ರಶ್ ಇರ್ತಾರೆ, ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ. ನಾವು ಬೇಕಾದರೆ ಟಿಕೆಟ್ ತೊಗೊಂಡು ಕೂಡ ಹೋಗ್ಬೋದಿತ್ತು, ಬಟ್ ಪಾಪುಗೆ ಆ ಸೌಂಡು ಕಿರಿಕಿರಿ ಆಗುತ್ತೆ ಅಂತ ಹೇಳಿ ನಾವು ಆರ್ಕೆಸ್ಟ್ರಾ ನೋಡೋದಕ್ಕೆ ಹೋಗಿಲ್ಲ. ಜಸ್ಟ್ ಸುಮ್ಮನೆ ಮೇಲ್ಗಡೆ ಶಾಪಿಂಗ್ ಆಗಿರ್ಬೋದು, ಅದು ಇದು ತಿನ್ನೋದು ಮಾಮೂಲಿ ಇರುತ್ತಲ್ಲ. ಸೊ ಈ ರೀತಿಯೇ ಕಳ್ಕೊಂಡು ಬರ್ತಾಯಿದ್ವಿ. ಆ್ಯಂಡ್ ಮಹಿನಾ ಮತ್ತು ನಮ್ಮ ಭಾವನ ನೋಡ್ತಿರ್ಬೋದು, ಇಬ್ಬರು ಅವ್ರ ಮಕ್ಕಳನ್ನ ತಲೆ ಮೇಲೆ ಹೆಗ್ಲ ಮೇಲೆ ಎತ್ಕೊಂಡು ಕೂತಿದ್ರು. ಬಟ್ ನಾವಿಲ್ಲಿ ಶಾಪಿಂಗ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಹೆಣ್ಮಕ್ಳಂದ್ರೇ ಹಾಗೆ ಅಲ್ವಾ, ಸೊ ಶಾಪಿಂಗಲ್ಲಿ ಫುಲ್ ಮುಳುಗೋಗ್ಬಿಟ್ಟಿರ್ತೀವಿ. ಆ್ಯಂಡ್ ಈ ಲೈಟಿಂಗ್ ಬಲೂನ್ನ ನೋಡಿ ತುಂಬ ಕ್ಯೂಟ್ ಕ್ಯೂಟ್ ಅನ್ನಿಸ್ತಾ ಇತ್ತು. ಬಟ್ ಇದನ್ನು ನಾನು ತಗೊಳ್ಳಿಲ್ಲ, ನಮ್ಮ ಲಕ್ಷ್ಮಿಗೆ ಮತ್ತು ನಮ್ಮ ಚಿನ್ನು ತಗೊಂಡ್ರು. ಆರ್ಕೆಸ್ಟ್ರಾಗೆ ಸಿಂಗರ್ಸು, ಫಿಲ್ಮ್ ಆ್ಯಕ್ಟರ್ಸು, ರಾಜಕಾರಣಿಗಳು ಇವರೆಲ್ಲ ಬಂದಿರ್ತಾರೆ. ಸೊ ಈ ವರ್ಷ ಮಿಸ್ ಆಯಿತು, ನೆಕ್ಸ್ಟ್ ಇಯರ್ ಪಾಪುಗೆ ಒಂದು ವರ್ಷ ಕಂಪ್ಲೀಟ್ ಆಗಿಬಿಟ್ಟಿರುತ್ತಲ್ಲ, ಸೊ ಆರಾಮಾಗಿ ಎಂಜಾಯ್ ಮಾಡ್ಬೋದು ಆರ್ಕೆಸ್ಟ್ರಾ ನೋಡಿಕೊಂಡು. ಆ್ಯಂಡ್ ಇಲ್ಲಿ ನನಗೆ ಇಲ್ಲಿ ಜಾತ್ರೆಯಲ್ಲಿ ತುಂಬ ಜನ ಬಂದು ಮಾತಾಡಿಸ್ತಾ ಇದ್ದರು, ನಾವು ನಿಮ್ಮ ಸಬ್ಸ್ಕ್ರೈಬರ್ಸ್ ಅಂತ ಹೇಳಿ. ತುಂಬಾ ಖುಷಿ ಆಗ್ತಾಯಿತ್ತು ನನಗೆ. ಏನೋ ಒಬ್ಬರೋ ಇಬ್ಬರೋ ಗುರ್ತಿಸಿ ಮಾತಾಡ್ಸಿದ್ರೇ ಅಷ್ಟು ಖುಷಿ ಆಗುತ್ತೆ. ನಾನು ಎಲ್ಲೇ ಹೋಗ್ತಾಯಿದ್ರು ಒಬ್ಬರಲ್ಲ ಒಬ್ಬರು ಬಂದು ಮಾತಾಡಿಸ್ತಾನೆ ಇದ್ದರು. ನನಗಂತೂ ತುಂಬ ಖುಷಿ ಆಯಿತು, ಅಯ್ಯೋ ರಾಮನಗರದಲ್ಲಿ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರಾ ನನಗೆ ಅಂತ.
ಹೆವಿ ರಶ್ ಇದ್ದಾರೆ, ಹೆವಿ ಜನ.
ಹೇಳಿ ಅಲ್ಲ, ಹೇಳ್ಬಿಟ್ರೆ ಕೇಳಿಸ್ಬಿಡ್ತದೆ ಈ ಜನದಲ್ಲಿ.
ಸುಮ್ಮನೆ ಸುಮ್ಮನೆ ಮಾತಾಡ್ತಿದೀವಲ್ಲ, ಅದು ವಾಯ್ಸ್ ಓವರ್ ಗೊತ್ತಾಗ್ಬಿಡುತ್ತೆ. ವಾಯ್ಸ್ ಓವರ್ ಕೊಟ್ರೆ ಆಯ್ತು, ಮಾತಾಡ್ತಾ ಇದೀವಲ್ಲ.
ನಮಗಂತೂ ಇಯರಿಂಗ್ಸು ಕಣ್ಣು ಕುಗ್ತಾ ಇತ್ತು, ಅಷ್ಟು ಯುನೀಕಾಗಿತ್ತು. ಏನೇ ಡಿಫ್ ಡಿಫ್ರೆಂಟಾಗೆಲ್ಲ ಇಯರಿಂಗ್ಸ್ ಸಿಗ್ತಾಯಿತ್ತು. ಸೊ ನನಗಂತೂ ತುಂಬಾ ಇಷ್ಟ ಆಗ್ತಿತ್ತು, ಅಯ್ಯೋ ಯಾವುದನ್ನು ತೊಗೊಳ್ಳೋದು ಯಾವುದನ್ನು ಬಿಡೋದು ಅಂತ ಹೇಳಿ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಇಯರಿಂಗ್ಸ್. ಅಯ್ಯೋ ನಾನು ನಾನಂತ ಇದ್ದೆ ಅಷ್ಟು ಕೊಟ್ಟರು ನಾನು ಮನೆಗೆ ಎತ್ಕೊ ಹೋಗ್ಬಿಡ್ತೀನಿ ಅಂತ ಹೇಳಿ.
ಐಶು ಐಶು ಇಲ್ಲಿ, ಐಶು ಇಲ್ಲಿ, ಐಶು ಇಲ್ಲಿ. ನಾನು ಒಬ್ಳೆ ನಾನು ಒಬ್ಳೇನೆ ಕಾಣಿಸ್ತಿದ್ದೀನಾ?
ಐವತ್ತಕ್ಕೆ ಎರಡು, ಐವತ್ತಕ್ಕೆ ಎರಡು.
ತಂದೆ ಇಲ್ಲಿ ಈ ತರ ಇಲ್ಲಿ ಸೀರೆಗಳಿಗೆ ಸೀರೆಗಳಿಗೆ ಚೆನ್ನಾಗಿ ಕಾಣಿಸ್ತಿದೆ. ನನ್ಕಿಂತ ಜಾಸ್ತಿ ನೀನೇ ಅಲ್ವಾ ಸೀರೆ ಉಟ್ಕೊಳ್ಳೋದು? ತಗೋ. ಅವನು ಅವನು ನೋಡಿದಾಯ್ತಲ್ಲ ಫ್ರೆಂಡ್ಸ್, ಇಯರಿಂಗ್ಸ್ಗೆ ಅಂತ ಬಂದ್ರೆ ಬರೀ ನಾನೇ ice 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 ice. ತಿರುಗಿಸು ಅಲ್ಲೇ. ನಾನು ಒಬ್ಳೆ ತಗೊಳೋದ್ ನೋಡಿ ಇಲ್ಲಿ ಇಯರಿಂಗ್ಸ್. ಏ ನಂದು ಹೊಸ ಸೀರೆ ತಗೊಂಡಿದ್ದೀನಲ್ರಿ, ಅದಕ್ಕೆ ಮ್ಯಾಚ್ ಆಗಿಲ್ಲ. ಆಗತ್ತೆ.
ಟೈಮ್ ಕರ್ಕ ಬಂದ್ಬಿಟ್ಟು ಯಾವ್ದು ನಿಮ್ದು ಶಾಪಿಂಗು?
ನಾಳೆ ಒಂದ್ಸಲ ಬಂದು ಶಾಪಿಂಗ್ ಮಾಡ್ಬೇಕು. ಇವಾಗ ಏನು ಮಾಡೋದಕ್ಕೆ ಆಗೋದಿಲ್ಲ. ನನ್ನ ವಾಯ್ಸ್ ಕೇಳಿಸುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಸುಮ್ಮನೆ ಮಾತಾಡ್ತಾ.
ಬಾರಿ ಜೋರ ಕೇಳಿಸುತ್ತೆ ವಾಯ್ಸ್ ನಿಂದು.
ಹಾ, ಯಾಕೆ ಬಂದೆ?
ಅಯ್ಯೋ ನಿನ್ನ. ಆಯ್ತು.
ಓಯ್ ಸೋನು, ಸೋನು ತಲೆ ಮೇಲೆ ಇಟ್ಕೋ. ನೋಡೆ, ಸಿಂಪಲ್ ಆಗಿರೋದು ಚೈನ್. ಚಿನ್ನು ಇಲ್ಲಿ, ಚಿನ್ನು ಇಲ್ಲಿ ರಿಶು ಹೊಡಿತಾವನೆ ಹೊಡಿತಾವನೆ ನನ್ಗೆ. ರಿಶು ಇಲ್ಲಿ ಮಾ, ಇಲ್ಲಿ ಪುಟ್ಟಣ್ಣ ಇಲ್ಲಿ. ಹಾಯ್ ಹಾಯ್ ಲಿಶಾನ್, ಹಾಯ್. ಏನು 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 ಚೆನ್ನಾಗಿದ್ದೀವಾ ಇಬ್ರು? ಚೆನ್ನಾಗಿದ್ದೀವಾ ಇಬ್ರು? ದೌರಾಜ ದೌ ದೌರಾಜ ಇದು.
ಈ ವ್ಲಾಗ್ ಬಂದು next day morning vlog. So night ತುಂಬ ಸುಸ್ತಾಗಿತ್ತು ಓಡಾಡಿ ಅಂತ ಹೇಳಿ ಬಂದು ಮಲ್ಕೊಬಿಟ್ವಿ. ಆ್ಯಂಡ್ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ನಾನು ಸ್ನಾನ ಮಾಡಿ ಪಾಪುಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ, ಆ್ಯಂಡ್ ರೆಡಿ ಅಂತ ಅಂದರೆ ಸಿಂಪಲ್ಲಾಗೆ ಒಂದು ತಲೆ ಕಟ್ಕೊಂಡಿದ್ದೀನಿ ಅಷ್ಟೇ. ಸೊ ನೋಡ್ತಿರ್ಬೋದು ನನ್ನ ಫೇಸ್ಗೆ ಯಾವುದೇ ರೀತಿ ಏನಂದರೆ ಏನು ಅಪ್ಲೈ ಮಾಡಿಲ್ಲ, ಒಂದು ಸ್ಟಿಕ್ಕರ್ ಹಾಕ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ. ಇಲ್ಲಿ ಕೊಂಡ ಏನು ತುಳಿತಾರಲ್ವ, ಸೊ ಇದು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ನಾನು ಇದನ್ನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೀವು ಕಣ್ಣು ತುಂಬ್ಕೊಳ್ಳಿ.
ನೋಡ್ತಿರ್ಬೋದು ಜನ ಎಷ್ಟು ಜನ ತುಂಬಿದ್ದಾರೆ ಅಂತ. ಆ್ಯಂಡ್ ಚಾಮುಂಡೇಶ್ವರಿ ಹಬ್ಬ ಫೈನಲಿ ಮುಗೀತು. ಸೊ ನೆಕ್ಸ್ಟ್ ಇಯರ್ ಹಬ್ಬಕ್ಕೆ ವೆಯ್ಟ್ ಮಾಡಬೇಕು. ಏನೋ ಒಂಥರ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದಾಗ. ಸೊ ನಾವಿಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆ್ಯಂಡ್ ಆಲ್ಸೋ ನಾನು ಹರಕೆ ಕಟ್ಕೊಂಡಿದ್ದೆ, ಪ್ರತಿ ವರ್ಷ ಬಂದು ನಾನಿಲ್ಲಿ ಕೊಂಡಕ್ಕೆ ಉಪ್ಪಾಕ್ತೀನಿ ಅಂತ ಹೇಳಿ. ಅಂದರೆ ನಾನು ಮಹಿನ ಲವ್ ಮಾಡಬೇಕಾದ್ರೆ ಲಾಸ್ಟ್ ಇಯರು ಕೊಂಡಕ್ಕೆ ಉಪ್ಪಾಕಿದ್ದೆ ಅಲ್ವಾ, ಪಾಪು ಹೊಟ್ಟೆಲಿದ್ದ ಆವಾಗ. ಸೊ ನನಗೆ ಮತ್ತು ಮಗುಗೆ ಯಾವುದೇ ರೀತಿ ಏನೂ ತೊಂದರೆ ಆಗದೆ ಆರಾಮಾಗಿ ಹೆರಿಗೆ ಆದರೆ ನಾನು ನಿಂದೆ ಸನ್ನಿಧಿಗೆ ಬಂದು ಕೊಂಡಕ್ಕೆ ಉಪ್ಪಾಕ್ತೀನಿ ತಾಯಿ ಅಂತ ಹರ್ಸ್ಕೊಂಡಿದ್ದೆ. ಅದಕ್ಕಿಂತ ಮುಂಚೆ ಮಹಿ ನಾನು ಮದುವೆ ಆದರೆ ಇಬ್ಬರು ಸಮೇತ ಬಂದು, ಅಂದರೆ ಜೋಡಿ ಬಂದು ಕೊಂಡಕ್ಕೆ ಉಪ್ಪಾಕ್ತೀವಿ ಅಂತ ಹರ್ಸ್ಕೊಂಡಿದ್ವಿ. ಸೊ ಅದೇ ರೀತಿ ಆಯಿತು. ಆ್ಯಂಡ್ ಪಾಪು ಕೂಡ ಆರಾಮಾಗಿ ಹುಟ್ಟ. ಆ್ಯಂಡ್ ನನಗೆ ಹೊಟ್ಟೆ ಒಳಗಡೆ ಗಂಡು ಮಗುನೇ ಆಗುತ್ತೆ ಅಂತ ನನಗೆ ಫಿಕ್ಸ್ ಆಗೋಗಿತ್ತು, ನನಗೆ ಗೊತ್ತಾಗ್ತಾಯಿತ್ತು ಆ ಸಿಮ್ಟಮ್ಸ್ ಎಲ್ಲ. ಹಾಗಾಗಿ ನನಗೇನಾದರೂ ಗಂಡು ಮಗು ಆದರೆ ನಿನ್ನ ಸನ್ನಿಧಿಗೆ ಕರ್ಕೊಂಡು ಬರ್ತೀನಿ ಅಂತಲೂ ಹೇಳಿದ್ದೆ. ಏನೋ ಒಂಥರ ನಮ್ಮ ನಮ್ಮ ನಂಬಿಕೆ. ನಾನು ಚಾಮುಂಡೇಶ್ವರಿ ತಾಯಿಗೆ ಈ ರೀತಿ ಹರಕೆ ಕೊಟ್ಕೊಂಡು ಅದನ್ನು ಪ್ರತಿ ವರ್ಷ ಈ ರೀತಿ ನಾನು ತೀರ್ಸ್ಕೊಂಡು ಬರ್ತಾಯಿದ್ದೀನಿ. ಒಂದಲ್ಲ ಒಂದು ವರ್ಷ ಏನಾದರೂ ಹರಕೆ ಕಟ್ಕೊಳ್ತಾ ಇರ್ತೀನಿ.
ಟಿಶು ಅಲ್ಲಿ ಜೀಜಿ ನೋಡು, ಜೀಜಿ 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 ನೋಡು ಅಲ್ಲಿ, ಜೀಜಿ ಕೈ ಮುಕ್ಕು.
ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ನೋಡೋಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ ನಮಗೆ. ಚಿಕ್ಕ ಮಕ್ಕಳು ಯಾರೆಲ್ಲ ಇರ್ತಾರೆ ಅವ್ರಿಗೆ ಡೈರೆಕ್ಟ್ ಎಂಟ್ರಿ ಬಿಡ್ತಾರೆ ದೇವಸ್ಥಾನದೊಳಗಡೆ, ಗರ್ಭಗುಡಿ ಆ ಥರನೇ ಬಿಡ್ತಾರೆ. ಸೊ ಪಾಪು ಯಾರಿಗೆಲ್ಲ ಇದೆ ಚಿಕ್ಕ ಚಿಕ್ಕ ಮಕ್ಕಳು ಅವ್ರನ್ನ ಈಸಿಯಾಗಿ ಬಿಡೋದ್ರಿಂದ ನಮಗೇನು ಅಷ್ಟೊಂದು ರಿಸ್ಕ್ ಅನಿಸಲ್ಲ. ತುಂಬ ಜನ ಕ್ಯೂ ಸಿಸ್ಟಮಲ್ಲಿ ಬರ್ತಿರೋದ್ರಿಂದ ಚಿಕ್ಕ ಮಕ್ಕಳು ಯಾರೆಲ್ಲ ಇರ್ತಾರೆ ಅವ್ರು ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಬರ್ಬೋದು.
ನಡೆಯಪ್ಪ ಹೋಗೋಣ. ಸೊ ಫೈನಲಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ದೇವಸ್ಥಾನನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವ, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಂಡ್ ಹಬ್ಬ ಕೂಡ ಮುಗೀತು ಅಂತಲೇ ಹೇಳ್ಬೋದು. ಇವತ್ತು ನಾನ್ ವೆಜ್.
ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ನಾನು ಹೋಗಿದ್ದು ಹನ್ನೆರಡು ಗಂಟೆ ಅಂದ್ಕೊಳ್ತೀನಿ ಬೆಳಿಗ್ಗೆ. ಬೆಳಿಗ್ಗೆಯಿಂದ ಏನೂ ತಿಂದೆ ಹೊಟ್ಟೆ ಹಶ್ವಾಗ್ತಾ ಇತ್ತಾ. ಸೊ ದೇವಸ್ಥಾನದಿಂದ ಬಂದ ತಕ್ಷಣವೇ ಟಿಫನ್ ಮಾಡಿಬಿಟ್ಟು, ಅಂದರೆ ಊಟ, ಆಗ ಟೈಮು ಒಂದು ಗಂಟೆ ಒಂದೂವರೆ ಅಂದ್ಕೊಳ್ತೀನಿ, ಊಟ ಮಾಡಿಬಿಟ್ಟು ಊಟದ್ದು ನಾನು ಕೂಡ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಇವಾಗ ಮತ್ತೆ ರೆಡಿ ಆಗಿ, ಸೊ ನೋಡಿ ಬೆಳಿಗ್ಗೆ ಹೆಂಗೆ ಕಾಣಿಸ್ತಾ ಇದ್ದೆ, ಸಿಂಪಲಾಗಿ ಸ್ನಾನ ಮಾಡ್ಕೊಂಡು ಹಾಗೆ ಹೋಗಿದ್ದೆ ಟೆಂಪಲ್ಗೆ. ಸೊ ಇವಾಗ ಫುಲ್ ಟಿಪ್ ಟಾಪಾಗಿ ರೆಡಿ ಆಗಿದ್ದೀನಿ. ಹ್ಞೂ ಈಗ ರೆಡಿ ಆಗಿಬಿಟ್ಟು ಅಕ್ಕನ ಮನೆ ಹತ್ರ ಹೋಗ್ತಾ ಇದ್ದೀನಿ. ಪಾಪು ಅಲ್ಲಿದ್ದಾನೆ. ಸೊ ಈಗ ಪಾಪುನ ಕರ್ಕೊಂಡು ಮತ್ತೆ ಜಾತ್ರೆಗೆ ಹೋಗೋಣ. ನೆನ್ನೆ ಏನು ತೊಗೊಳೋದಕ್ಕಾಗಲಿಲ್ಲ ಜಾತ್ರೆಯಲ್ಲಿ, ವ್ಲಾಗ್ ಕೂಡ ಜಾಸ್ತಿ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ ನನಗೆ, ತುಂಬ ರಶ್ ಇದ್ರು ಅಂತ ಹೇಳಿ. ಪಾಪುನ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಅಲ್ವಾ, ಹಾಗಾಗಿ ಇವಾಗ ಜಾತ್ರೆಯಲ್ಲಿ ಏನಾದರೂ ತೊಗೊಳ್ಳೋಣ. ನಾನೇನು ತೊಗೊಳ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಓಕೆ, ಎಕ್ಸ್ಪ್ಲೋರ್ ಮಾಡ್ತೀನಿ ಇವತ್ತು ಜಾತ್ರೆನ. ಆದರೆ ಇಲ್ಲ ಅಂದರೆ ನಿನ್ನೆ ಹಂಗೆ ತುಂಬ ರಶ್ ಇತ್ತು ಅಂತ ಹೇಳಿದರೆ I can't. ಸ್ವಲ್ಪ ಜನ ಕಡಿಮೆ ಇದ್ದರೆ I will. Okay, so ಇವಾಗ ತಡ ಮಾಡದೆ ಹೋಗೋಣ. ಮಹಿ, ಪಾಪು, ಅಪ್ಪ, ಅಮ್ಮ, ಅಕ್ಕ, ಬಾವ, ನನ್ನ ತಂಗಿ, ತಮ್ಮ ಎಲ್ಲ ಅಲ್ಲೇ ಇದ್ದಾರೆ. ಅಕ್ಕನ ಮನೆ ಹತ್ರ ಹೋಗ್ಬಿಟ್ಟು ಜಾತ್ರೆಗೆ ಹೋದಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ. ಒಂಥರ ಕ್ಯೂಟ್ ಕ್ಯೂಟಾಗಿ ಅನ್ನಿಸ್ತಾ ಇದೆ ನನಗೆ. ಸೊ ಓಕೆ,
ಹಾ, ಏನೋ ತಕೊಡು.
ಸೊ ಫ್ರೆಂಡ್ಸ್, ಇದು ನಾನೇ ರೆಡಿ ಆದೆ. I shadow ನಮ್ಮ ಅಕ್ಕ ಕೊಟ್ಟಲು ಆ್ಯಂಡ್ ಹೇರ್ ಸ್ಟೈಲ್ ನಮ್ಮ ಸ್ಪಂದು ಮಾಡಿದ್ರು
ಕೇಳಿಸ್ತೆ? ಅವ್ರ ನೂರೈವತ್ತು ಅವ್ರ ನೂರೈವತ್ತು ಏನಾರು ತಕೊಡು.
ಹಾ,
ಹ್ಞೂ,
ಅಲ್ವಾ? ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ,
ಏನೋ
ನಾನೇ ಕಟ್ ಮಾಡಿಸ್ತೀನಿ ಇವಾಗ.
ಆಯಿತಾ? ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ.
ನಮ್ಮ ಅಮ್ಮಂಗೆ ನನ್ನ ಹೇರ್ ಕಟ್ ಇಷ್ಟ ಆಗೈತೆ.
ಏ, ಇವಾಗಲ್ಲ.
ಅದೇ ಅವ್ರು ಕಟ್ ಮಾಡಿಸ್ತಾರಂತೆ.
ಕಟ್ ಏ ಕಟ್ ಮಾಡ್ಸೋಣ ಅಂದ್ಮೇಲೆ ಎಲ್ಲ ಕೂದಲೆಲ್ಲ ಚಿನ್ನು, ಚಿನ್ನು, ಮಮ್ಮಿ ಕೈ ಕಾಸು ಕೊಟ್ಟಿದ್ದೀನಿ,
ಇಲ್ಲಿ ನೋಡಿ, ಅವಳಿಗೊಂದು ನ್ಯಾಯ ನನಗೊಂದು ನ್ಯಾಯ. ಇವಳು ಮಾತ್ರ ಕೂದಲು ಕಟ್ ಮಾಡಿಸ್ಕೋಬೋದಂತೆ, ನಾನು ಕೂದಲು ಕಟ್ ಮಾಡ್ಸಂಗೆ ಇಲ್ವಂತೆ.
ಯಪ್ಪ, ಈ ಸಲ ಕಾಲ್ ಪರ್ಸೆಂಟು ಇಲ್ಲ ಅಲ್ವಾ?
ಏನಾನ ತೆಗಿಸ್ಕೊ. ಮಮ್ಮಿ ಕೈ ಕಾಸು ಕೊಟ್ಟಿದ್ದೀನಿ,
ನಾನು ಕೂದಲು ಕಟ್ ಮಾಡ್ಸೋಂಗಿಲ್ವಂತೆ, ಇವಳು ಕಟ್ ಮಾಡಿಸ್ಬೇಕಂತೆ.
ಬೇಡ, ಕಟ್ ಮಾಡಿಸ್ಬೇಡ. ಯಾಕೆ ಯಾಕೆ ಕಟ್ ಮಾಡಿಸ್ತೀಯ?
ಕಟ್ ಮಾಡಿಸ್ಕೊಂಡಿರೋದು ಇದು ಆ್ಯಕ್ಚುಲಿ ಅವಳು.
ಓಯ್, ಯಾಕೆ?
ನಡೀರಿ ಹೋಗೋಣ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಾನು.
ಓಯ್ ಬನ್ನಿ ಹೋಗೋಣ.
ಏನಾದ್ರೂ ತಗೊಳ್ಬೇಕು.
ವಾಶ್ರೂಮ್ ಹೋಗಿಲ್ವಾ ಸುಪ್ರಿಯಾ?
ಏನ್ ಮಮ್ಮಿ, ಮಮ್ಮಿ, ನೀನ್ ಏನಾದ್ರೂ ತಗೊಳು.
ಏನಮ್ಮ? ಓಕೆ ಚಿನ್ನ.
ಏನಾದರೂ ಬೇಕಾ ಅಕ್ಕ?
ಏನ?
ಒಂದ್ ಎರಡು ರೂಪಾಯಿಗೆ ಏನಾರು ಕೊಡ್ಸ್ಕೊಡೊಳಗೆ.
ಏನು?
ಏನಾದರೂ ಕೊಡ್ಸು.
ಚಳಿ ಫ್ಯಾನ್ ಆನ್ ಮಾಡ್ಕೊಂಡಿದ್ದೀರ ಬಾಬಾ.
ನೆನೆದಂತ ತಗೊಂಡೆ.
ನೆನ್ನೆ ಏರ್ಬೇಡ ಅಷ್ಟೇನು.
ತಾತ ಕಾಸು ಕೊಟ್ಟೈತೆ ಪಪ್ಪ, ನಾನು ತೆಗಿಸ್ಕೊತಿದ್ದೀನಿ ಅನ್ನು.
ಹಾ, ಸೊ ಇವಾಗ
ಬ್ಯಾಗಿಂದ
ಬಾಯ್.
ಹೊರಡ್ಬೇಕು.
ಬ್ಯಾಗಿಂದ ಚೇಂಜ್ ಇತ್ತು.
ಹತ್ತು
ಚೇಂಜ್ ಎಲ್ಲ ಆಗಿದ್ದ ನಡಿ, ಶೂಸ್ ಹಾಕು ನಡಿಯೇ.
ಬೇಕು.
ಹ್ಮ್.
ಸೋನು ಧೂಳು ಅಂದ್ರೆ ಕಾಲೇಜ್ಗೆ ಹೋಗ್ತಿದ್ದಾಗ ಕೂದ್ಲಿತ್ತಲ್ಲ, ಹಂಗೈತೆ.
ಅವರು ಬರ್ತಾರೆ.
ಚೆನ್ನಾಗಿ ಬೆಳೆದದೆ. ಯಾಕೆ ಇಷ್ಟು ಕೂದ್ಲು ಇದು ಮಾಡ್ಕೋಬೇಕು? ನಿಂದು ಅಂದ್ರೆ ಎಲ್ಲ ಉದ್ರಾಗ ಉದ್ರಾಗ ಎಲ್ಲ ಕುರ್ಕು ಕೂದ್ಲಾದಂಗ ಆಗಿತ್ತು.
ಹಾ, ಬಾಯಾ.
ನನ್ ನೋಡಿ ಹಂಗ್ ಎದ್ರುಕ ನಿಂತೋಗಿದ್ದೀನಿ.
ಓಕೆ, ಬಾಯ್ ಬಾಯ್.
ನಮ್ಮ ಮನೇಲಿ ನಂದೇ ಕೂದಲು ಚೆನ್ನಾಗಿರೋದು ಅಂತವ್ರದ್ದು ಏನೋ ಅಪ್ಪ, ಕಾವಡೆಲ್ಲ ಒಡ್ಕೊಬಿಟ್ಟೈತೆ ನಂದು.
ಹ್ಮ್ ಅಲ್ವಾ ಸ್ಪಂದು? ಉದ್ದಕ್ ಚೆನ್ನಾಗದೆ ನೋಡಿ, ಹಿಂಗೈತೆ.
ತಗೋ, ಏನಾದ್ರು ಜಾಸ್ತಿ ತಗೋ.
ಸ್ಪಂದು ಸ್ಪಂದು, ಇಷ್ಟುದ್ದ ಕೂದಲು ಕಟ್ ಮಾಡ್ತೀನಿ ಅಂದ್ರೆ ಬೇಡನವ, ನಾನು ಅದಕ್ಕೆ ಬೈತಿರೋದೇ ಅಂತ ಕಟ್ ಮಾಡಿಸ್ತೀ ಅಂತ.
ಬೇಡ ಅಂದೆ.
ಓಕೆ, ಇವಾಗ ಹೊರಡ್ತಾ ಇದ್ದೀವಿ. ಪಾಪು ಎತ್ಕೊಂಡು ಹೋಗೋದಷ್ಟೇ.
ರಿಸರ್ಚ್ ಮಾಡ್ತೀನಿ.
ನೋ,
ಅದು ಅದನ್ನ ಆಡ್ದವ್ರಿಗೆ ಐನೂರು ರೂಪಾಯಿ ಕೂಪನ್ ಫ್ರೀ.
ಒಂದ್ ಒಂದ್ ಸಾವಿರ ಆದ್ರೆ ಬರ್ತೀನಿ, ಒಂದ್ ಸಾವಿರ ಆದ್ರೆ ಬರ್ತೀನಿ.
ಆ
ಬಂದ್ಬಿಡು, ಎರಡು ಸಾವಿರ.
ಒಂದ್ ಸಾವಿರ ಇಲ್ಲ, ಹಾ ಅಮೌಂಟೇ ಕೊಡ್ತೀವಿ ಕ್ಯಾಶ್.
ಕೂಪನ್ ಅಲ್ಲ, ಅಮೌಂಟೇ ಕೊಡ್ಬೇಕು.
ಇಲ್ಲೇ ಬಂದ್ಬಿಡ್ತೀನಿ ನನ್ನ ಜೊತೆ ಆಡಿದ್ರೆ.
ಹೌದಾ?
ಹಾ ನನ್ನ ಜೊತೆ ಆಡಿದ್ರೆ ಅಲ್ಲ, ಅಲ್ಲಿ ಆಡಾದ್ಮೇಲೆ ಲೆಕ್ಕ.
ಹಾ, ಆಯ್ತು ಕೊಡು. ಏನ ಏನ ಎರಡ್ ಸಾವಿರ ರೂಪಾಯಿ, ಒಂದ್ ಸಾವಿರ ರೂಪಾಯಿ ನನ್ ಪರ್ಚೇಸ್, ಒಂದ್ ಸಾವಿರ ರೂಪಾಯಿ ನನ್ಗೆ.
ಹಂಗೆಲ್ಲ ಲೆಕ್ಕ ಇಲ್ಲ, ಇಲ್ಲಿ ಆಡಿ ಎಲ್ಲ ತಿನ್ನೋರ್ಗೆ.
ಅದನ್ನ ನಾನು ಮತ್ತೆ ಅಂತ ಬಿಸಿ ತಗೊಳ್ಳಿ.
ಬನ್ನಿ ಬನ್ನಿ ಬನ್ನಿ.
ಒಂದೆಲ್ಲ ಕರ್ಕೊಂಡು ಹೋದ್ರೆ ಆಯ್ತು ಅವಾಗ್ಲಿಲ್ಲ.
ಹ್ಮ್
ಯಾವ ತಲೆ ಸತ್ತವಕ್ಕೆ.
ಸೋನು ಬಾಯ್ ಬಾಯ್. ಹ್ಮ್
Aunty bye, Sonu aunty bye.
Aunty ಅತ್ತೆ ನೀ ಅತ್ತೆಗೆ ಹೇಳ್ತಿದ್ದೀರ ಅನ್ಕೊಂಡ್ರು.
Bye aunty.
ಈಗ ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಪಾಪು ಇದಾನಲ್ವಾ, ಸೊ ಜಾಸ್ತಿ ನಡೆಯೋದಕ್ಕಾಗಲ್ಲ
ಬಾಯ್.
ಕುಣಿಸ್ಲಾ ಮುಂದೆ ಅವ್ರನ್ನ?
ಅಂತ ಹೇಳಿ ಅವನು ಊರ್ಗ್ ಹೋಯ್ತವನೆ.
ಕುತ್ಕೋತಾನ?
ಸೊ ಇವಾಗ ನಾವು ಸ್ಕೂಟಿ ಎತ್ಕೊಳ್ತಾ ಇದ್ದೀವಿ, ಬುಲೆಟ್ ಬೇಡ ಅಂತ ಹೇಳಿ ಸ್ಕೂಟಿಲಿ ಹೋಗಿ ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಜಾತ್ರೆಗೆ ಹೋಗೋದು.
ನೀವ್ ಹೋಗಲ್ವಾ?
ವೆದರ್ ಚೆನ್ನಾಗಿದೆ ಮಾತ್ರ.
ನೀನ್ ಬರಲ್ವಾ? ಮನೆಗೆ ಹೋಗ್ಬಿಡ್ತೀನಿ.
ನೀನ್ ಮನೆಗೆ ಹೋಗಿ ಬರೋ ಅಷ್ಟೊತ್ತಿಗೆ ಆಯ್ತದೆ.
ವೆದರ್ ನೋಡಿ ಕೂಲ್.
ಓ ರೆಡಿಯಾಗಿ ಬರೋದಕ್ಕೆ. ಓ ಸುಂದರಾಂಗ
ಇಲ್ಲಿ
ತೊಳಮ್ಮ. ಇಲ್ಲಿ ಪುಟಾಣಿ, ಇಲ್ಲಿ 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 ಇಲ್ಲಿ.
ಒಂದು ಸ್ಕ್ರೀನ್ ಶಾಟ್ ತಗೋತೀನಿ ಇರಿ ಮಗ್ನ. ಇಲ್ಲಿ
ಓನು
ರೀ ಅವನ್ ಬರೀ ಅಯ್ಯೋ ಅಯ್ಯೋ ಆ ಬ್ಲ್ಯಾಕ್ ಹಾಕೋಬೇಕಿತ್ತಲ್ವಾ?
ಇದನ್ನ ಯಾಕೆ ಹಾಕ್ದೆ? ಹ್ಮ್
ಅವತ್ತು ಅದ್ನ ಹಾಕಿದ್ನಲ್ಲ, ಅವತ್ತು ಇದನ್ನ ಹಾಕಿದ್ನ. ಇಲ್ಲಿ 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 ಇಲ್ಲಿ
ಹೇಳಿ ಯಾವ್ದು?
ಯಾವುದು ಯಾವ್ದು ಯಾವ್ದು ಇಷ್ಟ
ಯಾವ್ದು ನೋಡಿಲ್ಲ ಅವಳು.
ಆಂಟಿಗೆ ಯಾವ್ದು ಬೇಡವಂತೆ?
ಆಗ್ಲಿಲ್ವಾ?
ಇಷ್ಟ ಆಯ್ತು, ಬೇಡವಂತ.
ಇರ್ರೆ ಕ್ಯಾಮ್ರಾ ಕ್ಯಾಮ್ ಬ್ಯಾಕ್ ಕ್ಯಾಮ್ರಾದಲ್ಲಿ ಕಳ್ಳ ಕಳ್ಳ ಕಳ್ಳ. ಫೋನ್ ಹಿಂಗ್ ಹಿಡ್ಕೊಂಡು ವ್ಲಾಗ್ ಮಾಡ್ತಿರೋದಕ್ಕೆ ಕುತ್ಕೊಂಡು ಹೋಗಕ್ ಬರ್ತಿದ್ದಾರೆ.
ಅಲರ್ಟ್ ಅಲ್ಲಿ ಇದೆಯಾ? ಅಲ್ಲ, ಅಲರ್ಟ್ ಅಲ್ಲಿ ಇದೆಯಾ ಇಲ್ವಾ? ಆಡ್ತೀನಮ್ಮ.
ಅದ್ ಸುಮ್ನೆ ತಿರ್ಗೋದ್ ಅಷ್ಟೇ ಅಲ್ವಾ?
ಹಾ ಇಲ್ಲ, ಮೇಲೆ ಡೌನ್ ಐತ್ ನೋಡು.
ಸುಮ್ನೆ ತಿರ್ಗೋದ್ ಅಷ್ಟೇ ಅಲ್ವಾ? ಮೇಲ್ಗಡೆ ಹೋಗ್ಬೇಕಾ?
ಡೌನು ಅಪ್ಪು ಬಾ, ಜಾಯಿಂಟ್ ವೀಲ್ ಆಡೋಣ.
ಹೌದು, ನಾನ್ ಬಿಡಲ್ಲ, ನಾನ್ ಬರಲ್ಲ.
ಏ, ಅಡ್ವೆಂಚರಸ್ ಆಗಿರ್ಬೇಕು. ಎಲ್ಲೋದ್ರು ಇವರು?
ಇಲ್ಲಿ ವಾವ್, ದೋಣಿ
ಇದಾಡ್ದೆ ಹೋಗ್ಲಿ.
ಯಪ್ಪ ಇದು.
ಊಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಜಾತ್ರೆಗೆ ಎಂಟ್ರಿ ಕೊಟ್ವಿ. ಮಹಿ ಯಾವ್ದಾದ್ರು ಗೇಮ್ ಆಡು, ಹಬ್ಬಕ್ಕೆ ಬಂದಿರೋದಕ್ಕಾದರೂ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಭಯ, ನನಗೆ ಯಾವುದೇ ಒಂದು ಗೇಮ್ ಆಡಬೇಕು ಅಂದರೂ ನಂಗೆ ನಿಜವಾಗ್ಲೂ ಭಯ ಆಗುತ್ತೆ. ಹಾಗಾಗಿ ನಾನು ಯಾವುದೇ ಒಂದು ಗೇಮ್ನು ಕೂಡ ಆಡಿಲ್ಲ. ನೀವು ಯಾರಾದರೂ ಈ ರೀತಿ ಇದ್ದರೆ ನನಗೆ ಕಮೆಂಟ್ ಮಾಡಿ.
ವಿಡಿಯೋ ಮಾಡ್ತಿದ್ದೀನಲ್ಲ.
ಅಣ್ಣ ಜೋರಾಗಿ
ಇವಾಗ ನಮ್ ಸೋನು ಹೋಗ್ತಿದ್ದಾಳೆ ಅದೇನದು ಗೇಮ್ ಆಡ್ಸಕ್ಕೆ ಅಂತ.
ಜಾಯಿಂಟ್ ವೀಲೇ ಬೇಕಂತೆ.
ಹೆಂಗಿತ್ತು ಹೆಂಗಿತ್ತು ನಿನ್ ಎಕ್ಸ್ಪೀರಿಯನ್ಸ್? ಎಂತ ಗೇಮ್ ಆಡ ಬಂದವಳು ನೋಡಿ, ಚಿಕ್ಕ ಮಕ್ಳು ಗೇಮ್ ಆಡ್ತೀರಾ ಈ ಗೇಮು?
ಹೂ ಕಣ, ಆಡ್ತೀನಿ ತಗೋಣ.
ಚೇರ್ಸ್ ಹೇಳಿ, ಚೇರ್ಸ್ ಚೇರ್ಸ್. ಹಿಂಗೆ ಬರ್ತೀರಾ ನೋಡ್ತೀನಿ, ಬರ್ಬೇಕಾದ್ರೆ ಹಿಂಗೆ ಬರ್ತೀರಾ ಅನ್ಸುತ್ತೆ. ನಿಮ್ಮ ಅಭಿಪ್ರಾಯ ಏನು? ನಂಗೆ ಭಯ ಆಯ್ತೈತೆ, ನನಗೂ ನಗು ಬರ್ತೈತೆ.
ನಿಜ ಹೇಳಬೇಕು ಅಂದರೆ ಕೆಲವೊಂದು ಗೇಮು ತುಂಬಾ ಭಯಂಕರವಾಗಿತ್ತು, ನೋಡೋದಕ್ಕೆ ಅಷ್ಟು ಸ್ಕೇರಿ ಆಗಿತ್ತು. ಬಟ್ ಇವರು ಅದು ಒಳಗಡೆ ಕೂತ್ಕೊಂಡು ಅದು ಹೆಂಗೆ ಆಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ಸೊ ಒಳಗಡೆಯಿಂದ ವೀಡಿಯೋ ಮಾಡಿದ್ದಾರೆ, ಅಷ್ಟು ಕ್ಲಾರಿಟಿ ಇಲ್ಲ, ಹಾಗಾಗಿ ನಾನು ಅದನ್ನು ಶೇರ್ ಮಾಡಿಲ್ಲ.
ಹೋಗೋಣ ಬಾ, ಹೋಗೋಣ, ಗೇಮ್ ಆಡೋಣ ಬಾ. ಇವಾಗ ಅವ್ರ ಎಕ್ಸ್ಪೀರಿಯನ್ಸ್.
ನೋಡ್ಬೇಕು ಯಾವ ತರ ಬರ್ತಾರೆ ಅಂತ ನೋಡೋಣ ಇವಾಗ. ವೆಯ್ಟ್ ಮಾಡಿ, ಇನ್ನೇನ್ ಬರ್ತಿದ್ದಾರೆ ಬರ್ತಿದ್ದಾರೆ, ವೆಯ್ಟ್ ಮಾಡಿ. ಬಂದ್ರು ಬಂದ್ರು ಹುಡುಗಿ ಅಳ್ತಾವಳೆ. ಬಂದ್ರು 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 ಬಂದ್ರು. ಇಲ್ಲ ನಿಮ್ ಬಾ. ಇರಿ ಇರಿ. ಹೆಂಗಿತ್ತು ಹೆಂಗಿತ್ತು? ಏನೇ
ವೇಸ್ಟ್ ವೇಸ್ಟ್ ಕ್ಯಾಂಡಿಡೇಟ್ ನಡ್ರಿ.
ಏ ಫುಲ್ ಬೆವ್ತೋಗ್ಬಿಟ್ಟಿದ್ದ.
ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಅಂತ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡಿಲ್ಲ, ಯಾಕಂದರೆ ಕಣ್ಣು ಕುಗ್ತಾ ಇತ್ತು, ಏನು ತೊಗೊಳೋದು ಏನು ಬಿಡೋದು ಅಂತ. ಇನ್ನು ವೀಡಿಯೋ ಎಲ್ಲ ಹೆಂಗೆ ಮಾಡ್ಕೊಳ್ಳೋದಕ್ಕಾಗುತ್ತೆ. ಸೊ ಅಲ್ಲಿ ಅಲ್ಲಿ ಕೆಲವೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಈ ವಿಡಿಯೋ I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದು ಆಗಿತ್ತು ನಮ್ಮೂರಿನ ಜಾತ್ರೆ. ಸೊ ಇಲ್ಲಿಂದ ನಾವು ಡೈರೆಕ್ಟ್ ಮನೆಗೆ ಹೋಗಿ ಆರಾಮಾಗಿ ಊಟ ಮಾಡಿಕೊಂಡು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಇಲ್ಲಿ ಹೇರ್ ಸ್ಟೈಲ್ಗೆ ಎಷ್ಟೆಲ್ಲ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ನೋಡಿ. ನನಗಂತೂ ತುಂಬ ಇಷ್ಟ ಆಗ್ತಾಯಿತ್ತು, ಬಟ್ ಆಲ್ರೆಡಿ ಇರೋದ್ರಿಂದ ನಾನೇನು ತೊಗೊಂಡಿಲ್ಲ. ಸೊ ನಿಮಗೆ ವೀಡಿಯೋಗೆ ತೋರಿಸೋಣ ಅಂತ ಹೇಳಿ ಇಲ್ಲಿ ನಾನು ಸ್ಕ್ರೋಲ್ ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು, ಯೂನಿಕ್ ಆಗಿತ್ತು. ಮನೆಗೆ ಬಂದು ಚೆನ್ನಾಗಿ ಊಟ ಮಾಡಿ, ಬಿಸಿ ಬಿಸಿ ಮುದ್ದೆ, ನಾನ್ ವೆಜ್, ಹಾಂ ಕೇಳಬೇಕಾ, ಒಳ್ಳೆ ನಿದ್ದೆ ಬಂತು. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವೆಲ್ಲ ಹೆಣ್ಮಕ್ಳೆಲ್ಲ ಹೋಗ್ಬಿಟ್ಟು ಹಾಗೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಇಲ್ಲಿ ಪಿಝೇರಿಯಾ ಹೊಸದಾಗಿ ಓಪನ್ ಆಗಿತ್ತು. And brownie with ice cream, pizza ಇದನ್ನೆಲ್ಲ ಆರ್ಡರ್ ಮಾಡಿ, ಏನೋ ಹೆಣ್ಮಕ್ಳು ಹೊರಗಡೆ ಬಂದು ಈ ರೀತಿ ಟೈಮ್ ಸ್ಪೆಂಡ್ ಮಾಡಿದಾಗ ಒಂದು ರೀತಿ ಖುಷಿ ಆಗುತ್ತಲ್ವ. ಸೊ ನಮಗೂ ಅದೇ ರೀತಿ ಅನ್ನಿಸ್ತಾ ಇತ್ತು. ಸೊ ನಾವು ಅದನ್ನೇ ಮಾತಾಡಿಕೊಂಡು ಇವತ್ತಿನ ಡೇನ ಎಂಡ್ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.